ರೈತ ಬಂಧುಗಳೇ ನಮಸ್ಕಾರ, ನಾವು ನಿಮ್ಮ ಶೂಟಿಂಗ್ ಕೃಷ್ಣ. ನಾವಿವತ್ತು ಮದ್ದೂರು ತಾಲೂಕಿನ ಉಪ್ಪಿನಕೆರೆ ಗೇಟ್ ಅಲ್ಲಿರುವಂತ ಒಂದು ಕುರಿ ಮತ್ತೆ ಮೇಕೆ ಸಾಕಾಣಿಕೆ ಫಾರಂ ಅಲ್ಲಿ ಇದೀವಿ. ಸೊ ಬಂಧುಗಳೇ, ಕುರಿ ಫಾರಂ ಅನ್ನ ನೀವೇನಾದ್ರೂ ಮಾಡ್ತೀನಿ ಅಂದ್ರೆ ನಿಮ್ಗೆ ಸರ್ಕಾರದಿಂದ ಸಬ್ಸಿಡಿ ಕೂಡ ಸಿಗುತ್ತೆ, ಸರ್ಕಾರದಿಂದ ಒಂದು ಲೋನ್ ಸಿಗುತ್ತೆ, ಹಾಗೂ ನೀವು ಕುರಿಗಳನ್ನ ಕೂಡ ಲೋನ್ ಅಲ್ಲಿ ತಗೋಬಹುದು, ಫಾರಂ ಕೂಡ ಲೋನ್ ಅಲ್ಲಿ ಮಾಡ್ಬೋದು. ಇವರು ಈ ರೀತಿ ಮಾಡಿರೋದು ಈ ಏನ್ ಶೆಡ್ ಇದೆಯಲ್ಲ, ಈ ಶೆಡ್ ಮೇಲ್ಗಡೆ ಕುರಿಗಳನ್ನ ಸಾಕಾಣಿಕೆ ಮಾಡ್ತಾರೆ. ಇಲ್ಲಿ ನೋಡ್ಬೋದು. ಅದ್ರ ಜೊತೆಗೇನೆ ಕೆಳಗಡೆ ಒಂದು ಕೋಳಿಗಳನ್ನ ಕೂಡ ಸಾಕಾಣಿಕೆ ಮಾಡ್ಬೋದು, ಯಾಕಂದ್ರೆ ಕೆಳಗಡೆ ಪ್ಲೇಸ್ ಇರುತ್ತೆ. ಹಾಗೇನೆ ಒಂದೇ ಇದ್ರಲ್ಲಿ ತ್ರೀ ಟೂ ಒನ್ ಅಂದ್ರೆ ನಾವು ಒಂದೇ ಟೈಮ್ ಅಲ್ಲಿ ಕೆಳಗಡೆ ಮೇಲ್ಗಡೆ ಎರಡು ಮೂರು ತರ ಒಂದು ಪಶುಸಂಗೋಪನೆ ಆಗಿರ್ಬೋದು ಮತ್ತು ಕೋಳಿ ಸಾಕಾಣಿಕೆಯನ್ನು ಕೂಡ ಮಾಡ್ಬೋದು. ಅದರಿಂದ ರೈತರು ತಮ್ಮ ಆದಾಯವನ್ನು ಹೆಚ್ಚಿಸ್ಕೊಳ್ಬಹುದು. ಯಾಕಂದ್ರೆ ರೈತರು ಕೇವಲ ಬರೀ ಫಾರ್ಮಿಂಗ್ ಬರೀ ಕೃಷಿಯನ್ನ ಮಾಡಿ ಆದಾಯ ಮಾಡ್ತೀನಿ ಅನ್ನೋದಲ್ಲ, ಈ ರೀತಿಯ ಒಂದು ಫಾರ್ಮ್ಗಳನ್ನ ಮಾಡ್ಕೊಂಡು ಕೋಳಿ ಸಾಕಾಣಿಕೆಯನ್ನ ಮಾಡ್ಕೊಂಡು ಏನು ಆದಾಯದ ಮೂಲಗಳನ್ನ ಹೆಚ್ಚಿಸ್ಕೊಂಡಾಗ ರೈತರು ಅಭಿವೃದ್ಧಿ ಆಗ್ತಾರೆ. ಸೊ ಆ ನಿಟ್ಟಿನಲ್ಲಿ ಇಲ್ಲಿ ಒಬ್ಬ ಪ್ರಗತಿಪರ ರೈತರು ಕುರಿ ಸಾಕಾಣಿಕೆ ಹಾಗೂ ಆಡು ಸಾಕಾಣಿಕೆಯನ್ನ ಫಾರಂಗಳಲ್ಲಿ ಸಿಸ್ಟಮೆಟಿಕ್ ಆಗಿ ಮಾಡಿದ್ದಾರೆ. ಸೊ ಹೇಗಿದೆ, ಎಷ್ಟು ಬಂಡವಾಳ ಬೇಕಾಗುತ್ತೆ, ಎಷ್ಟು ಆದಾಯ ಬರುತ್ತೆ ಹಾಗೂ ಎಷ್ಟು ಲಾಸ್ ಆಗುತ್ತೆ, ಒಂದು ವರ್ಷಕ್ಕೆ ಎಷ್ಟು ಕುರಿಗಳು ಹೋಗುತ್ತೆ, ಯಾವ ರೀತಿಯ ಅದಕ್ಕೆ ರೋಗಗಳಿರ್ತವೆ ಅನ್ನುವ ಎಲ್ಲಾ ವಿಚಾರಗಳನ್ನ ನಾವು ನಿಮ್ಗೆ ಹೇಳ್ತಾ ಹೋಗ್ತೀವಿ. ನಮಸ್ತೆ
ಸರ್ ಹೇಳಿ. ನಮಸ್ತೆ
ಸರ್, ತಮ್ಮ ಪರಿಚಯ ಮಾಡಿಸ್ಕೊಡಿ ಸರ್, ತಮ್ಮ ಹೆಸರು?
ಸರ್, ನಮ್ಮ ಹೆಸರು ಸುರೇಶ್ ಅಂತ.
ಹಾ
ನಾವಿಲ್ಲಿ ಬಂದು ಐದು ವರ್ಷ ಆಯ್ತು ಕೆಲಸ ಮಾಡ್ತಾ ಇದ್ದೀವಿ.
ಹಾ ಟೋಟಲ್ ಎಷ್ಟು ಉದ್ದ ಎಷ್ಟು ಅಗಲ ಇದೆ ಸರ್ ಇದು ಫಾರಂ?
ಸರ್ ಮೂವತ್ತೈದು ಎಂಬತ್ತೈದು ಉದ್ದ, ಅಗಲ ಮೂವತ್ತೈದು, ಉದ್ದ ಎಂಬತ್ತೈದು.
ಹಾ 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 ಸರ್ ಟೋಟಲ್ ಆಗಿ ಎಷ್ಟು ಕುರಿಗಳಿದಾವೆ ಸರ್ ಇಲ್ಲಿ?
ಸರ್ ದೊಡ್ಡದು ಒಂದು ಮೂವತ್ತು ಮೂವತ್ತೈದು ಐತೆ.
ಹಾ
ಅದ್ರಲ್ಲೇ ಹೊಸಿ ಮರಿ ಐತೆ, ನಾ ಆಡು ಮರಿ, ಮೇಕೆ ಮರಿ, ಸಣ್ಣ ಮರಿಗಳವೆ.
ಹಾ
ಟೋಟಲ್ ಒಂದು ಅರವತ್ತು ಅರವತ್ತೈದು ಬರ್ಬೋದು
ಅರವತ್ತರಿಂದ ಅರವತ್ತೈದು ಬರ್ತವೆ. ಓಕೆ ಸರ್, ಯಾವ ತಳಿ ಅಂತ ನೋಡ್ಬೋದು ಸರ್ ಇವ?
ಸರ್. ಇದೊಂದು ಸ್ವಲ್ಪ ನಾಟಿ ಸುವ ಇದು ನಾ ಸುವರ್ಣ ಐತೆ, ನಾರಿ ಸುವರ್ಣ ಅಂತ.
ಹಾ ಹಾ
ಒಂದ್ ಸ್ವಲ್ಪ ಬಂಡೂರು ಕ್ರಾಸ್ ಐತೆ, ನಾಟಿ ಮರಿ ಐತೆ,
ಹಾ ಹಾ ಹಾ
ಆ ಆಡು ಮರಿ ಬರಬರಿ ಅದು ಕೊಡ್ದಂಗಿಲ್ಲ ಅದು.
ಹಾ
ಆಡು ಮರಿ ಸ್ವಲ್ಪ ಇದೆ.
ಆಡು ಮರಿ ಸ್ವಲ್ಪ ಇದೆ. ಎಲ್ಲ ಆಡು ಮತ್ತೆ ಕುರಿ ಸೇರೆ ಒಂದು ಅರವತ್ತರಿಂದ ಅರವತ್ತೈದು ಇದೆಯಾ?
ಹಾ ಅರವತ್ತೈದು ಅರವತ್ತೈದು
ಹ್ಮ್ ಹ್ಮ್ ಓಕೆ ಸರ್. ಮರಿಗಳನ್ನ ಫಸ್ಟ್ ಯಾವ ಕಡೆಯಿಂದ ತಗೊಬಂದಿದ್ರಿ ಸರ್ ನೀವು?
ಸರ್. ಇದು ಸ್ವಲ್ಪ ನಮ್ಮ ಇಲ್ಲೇ ತಗೊಂಡು ಸ್ವಲ್ಪ ರಾಯಚೂರು ಸೈಡ್ ತಗೊಬಂದ್ರು ಒಂದೈದು.
ಹಾ ಹಾ
ಇಲ್ಲೇ ನಮ್ಮ ತಗೊಬಂದು ನಾಟಿ ಮರಿಗೆ ಕ್ರಾಸ್ ಮಾಡಿಸ್ತಿದ್ವಿ, ನಾರಿ ಸುವರ್ಣ ಮರಿ ಅಂತ.
ಹಾ
ಅದು ಬರ ಅದ್ರಲ್ಲಿ ಬರ ಮರಿ ಡಬಲ್ ಡಬಲ್ ಬರ್ತಾವ ಅಂದ್ಬಿಟ್ಟು ಕ್ರಾಸ್ ಮಾಡಿಸ್ತೀವಿ, ನಾಟಿ ಮರಿ ಕ್ರಾಸ್ ಮಾಡಿಸ್ತಾ ಇದ್ವಿ.
ಹಾ ಹಾ ಅಂದ್ರೆ ನಾಟಿ ಕುರಿ ಈಗ ಒಂದೇ ಮರಿ ಹಾಕತ್ತೆ, ಅದಕ್ಕೆ ನಾವು ಸುವರ್ಣ ಕುರಿಗೆ ತಳಿಗೆ ಮಾಡ್ಸಿದ್ರೆ ಎರಡ್ ಮರಿ ಹಾಕತ್ತೆ ಅಂತನಾ?
ಹಾ ಇವಾಗ ಒಂದೇ ಹಾಕೋದು ಈಗ. ಹಾ ಎರಡು ಮರಿ ಹಾಕತ್ತ ಮಾಡಿಸ್ತಾ ಇದ್ವಿ.
ಓಕೆ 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 ಹೌದು.
ಸರ್, ಈಗ ಇವಕ್ಕೆ ಯಾವ್ಯಾವ ರೋಗಗಳು ಬರ್ಬೋದು ಅಂತ ನಿಮ್ ಪ್ರಕಾರ?
ಸರ್, ಕೆಮ್ಮು ಬರುತ್ತೆ, ಬಂದ್ರೆ ಜ್ವರ ಬರ್ತವೆ ಅಷ್ಟೇ.
ಹಾ ಹಾ
ಅದೇ ಅದ್ರ ಬೇರೆ ಕುರಿಗಳೇನು ಜಾಸ್ತಿ ರೋಗ ಏನು ಕಾಣ್ತಾ ಇಲ್ಲ.
ಹಾ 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 ಅದೇ
ಅದೇ ರೋಗ ಏನಿಲ್ಲ, ನಾರ್ಮಲ್ ಚೆನ್ನಾಗಿರ್ತವೆ, ಏನಿಲ್ಲ ಮಾಡ್ಬೋದು.
ಹಾ ಹಾ ಸರ್, ಅದಕ್ಕೆ ಏನಾದ್ರು ಕೈ ಮದ್ದು ಏನಾದ್ರು ಕೊಡ್ತೀರಾ ಏನಾದ್ರು ಜ್ವರ ಗಿರ ಬಂದಾಗ?
ಸರ್, ಕೈ ಮದ್ದಂತ ಏನಿಲ್ಲ, ಮೆಲನಿಕ್ಸ್ ಮಾತ್ರ ಹಾಕ್ತಿವಿ.
ಹಾ. ಹಾ
ಆ, ಅಷ್ಟೇ ಮಾತ್ರೆ ಹಾಕ್ತಿವಿ. ಜ್ವರ ಬಂದ್ರೆ ಇಂಜೆಕ್ಷನ್ ಮಾಡ್ತೀವಿ ಅಷ್ಟೇ, ಇನ್ನೇನಿಲ್ಲ.
ಹಾ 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 ಓಕೆ ಓಕೆ ಸರ್, ಇದಕ್ಕೆ ಫೀಡ್ಸ್ ಯಾವ್ಯಾವ ತರ ಕೊಡ್ತೀರಾ, ಎಷ್ಟು ಟೈಮ್ ಕೊಡ್ತೀರಾ, ಹೇಗೆ ಇರುತ್ತೆ ಅದು, ಯಾವ್ಯಾವ್ದು ಕೊಡ್ತೀರಾ?
ಸರ್, ಬೆಳಗ್ಗೆ ಟೈಮು ಎಂಟು ಗಂಟೆಗೆ ಫೀಡ್ ಹಾಕ್ತೀವಿ.
ಹಾ
ಫೀಡ್ ಹಾಕ್ಬಿಟ್ಟು ಒಂದು ಹನ್ನೊಂದು ಗಂಟೆ ಬೆಳಗ್ಗೆ ಫೀಡ್ ತಿಂದಾದ್ಮೇಲೆ ತಿಂಡಿ ತಿನ್ಕ ಇದು ಮಾಡ್ತೇವೆ.
ಹ್ಮ್.
ನೀರು ಕುಡ್ಕೊಂಡು ಪುನಃ ಎಂಟು ಹನ್ನೊಂದು ಗಂಟೆ ಮೇವು ಹಾಕ್ತೀವಿ.
ಹ್ಮ್
ಮಧ್ಯಾಹ್ನ ಹನ್ನೊಂದು ಗಂಟೆ ಮೇವು ಹಾಕಿದ್ರೆ ಪುನಃ ನಾಲ್ಕು ಸಾಯಂಕಾಲ ನಾಲ್ಕು ಗಂಟೆ.
ಹ್ಮ್ ನಾಲ್ಕು ಗಂಟೆಗೆ ಒಂದ್ಸಲ.
ಹಾಂ, ನಾಲ್ಕು ಗಂಟೆಗೆ ಹಾಕ್ತೀವಿ.
ಸರ್, ಈಗ ಟಗರುಗಳಿಗೆ ಎಷ್ಟಿದಾವ ಸರ್ ಇಲ್ಲಿ?
ಸರ್, ಟಗರಿ ಎರಡು ಬ್ಲೀಡಿಂಗ್ ಅಂದ್ಬಿಟ್ಟು ಎರಡು ಮಡಗಿದೆ, ಇಲ್ಲೊಂದು ಐತೆ, ಅಲ್ಲೊಂದು.
ಹಾ ಹಾ ನೀವು ಬ್ರೀಡ್ ಮಾಡೋಕೆ ಸಪ್ರೇಟ್ ಆಗಿ ಬ್ರೀಡ್ ಮಾಡೋಕೆ ಅಂತನಾ ಎರಡು ಇದೆಯಾ?
ಹಾಂ ಹಾಂ, ಎರಡು ಐತೆ.
ಓಕೆ, ಅದಕ್ಕೆ ಏನಾದ್ರು ಸಪ್ರೇಟ್ ಆಗಿ ಫೀಡ್ಸ್ ಏನಾದ್ರು ಕೊಡ್ತೀರಾ, ಯಾವ ತರ ಇರುತ್ತೆ?
ಸರ್, ಇಲ್ಲ, ಮಾಮೂಲಿ ನಾರ್ಮಲ್ ಇವಾಗ ಹೆಂಗೆ ಹಾಕ್ತೀವಿ ಹಂಗೆ ಹತ್ತು ಹಾಕ್ತೀವಿ ಅಷ್ಟೇ.
ಹಾ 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 ಸರ್, ಈಗ ಈ ಫಾರಂ ಅಲ್ಲಿ ಈ ಬಾಕ್ಸ್ ಬಾಕ್ಸ್ ಮಾಡಿದ್ರ ಟೋಟಲ್ ಎಷ್ಟು ಬಾಕ್ಸ್ ಇದೆ ಸರ್ ಇದು?
ಸರ್, ಟೋಟಲ್ ಈ ಕಡೆ ನಾಲ್ಕು, ಈ ಕಡೆ ನಾಲ್ಕು ಐತೆ.
ಹ್ಮ್
ಆ ಕಡೆ ಸಿಂಗ್ ಸಿಂಗಲ್ ಹಾಕಿದೆ, ಅಲ್ಲಿ ಮರಿ ಹಾಕಿದ್ರೆ ಆ ಕಡೆ ಸಿಂಗಲ್ ಮಾಡ್ಕೊಂಡಿದ್ದೀವಿ ನಾಲ್ಕು.
ಹಾ ಹಾ
ಅಲ್ಲಿ ಮರಿ ಹಾಕ್ತವೆ, ಅಲ್ಲಿ ಬಿಟ್ಕೊಳಕ ಮಾಡ್ಕೊಂಡಿದ್ದೀವಿ.
Okay okay.
Sir, ಇಲ್ಲಿರೋವೆಲ್ಲ ತೆನೆ ಮರಿಗಳು.
ಇಲ್ಲಿರವೆಲ್ಲ
ಹಾ, ಇಲ್ಲೆಲ್ಲ ಇರೋವೆಲ್ಲ ತೆನೆ ಮರಿಗಳು.
ಹಾ
ಈ ಕಡೆಯಿಂದ ಈ ಕಡೆಗೆಲ್ಲ ಮರಿ ಹಾಕಿದ್ಮೇಲೆ ಸಪ್ರೇಟ್ ಮಾಡ್ತೀವಿ.
ಹಾ ಹಾ
ಆ ಕಡೆಗ ಅಲ್ಲಿ ಒಂದು ಒಂದು ಒಂದೂವರೆ ತಿಂಗಳಲ್ಲಿ ಇರ್ತವೆ.
ಹಾ.
ಅಲ್ಲಿಂದ ಪುನಃ ಶಿಫ್ಟ್ ಇಲ್ಲಿ ಮಾಡ್ತೀವಿ, ಟಗರ್ ಜೊತೆಗೆ ಬಿಡ್ತೀವಿ.
ಹಾ
ಒಂದು ಒಂದೂವರೆ ತಿಂಗಳಾದ್ಮೇಲೆ ಈಟಿಗೆ ಬಂದಾಗ ಕ್ರಾಸಿಂಗ್ ಆಗಲಿ ಅಂದ್ಬಿಟ್ಟು ಇಲ್ಲಿ ಹಾಕೊಂಡಿದೀವಿ. ಇವೆಲ್ಲ ಕ್ರಾಸಿಂಗ್ ಆಗೋ ಮರಿಗಳು ಇವು.
ಹಾ
ಸರ್, ಇಲ್ಲಿ ನೋಡಿ, ಮಾಮೂಲಿ ಇಲ್ಲಿ ಬಕೆಟ್ ಮಡಗ್ತೀವಿ.
ಹ್ಮ್
ಬಕೆಟ್ ಮಾಡ್ಬಿಟ್ಟು ಇಲ್ಲಿ ನೀರ್ ಐತೆ, ಇಲ್ಲಿ ಆನ್ ಮಾಡಿ ನೀರ್ ಆನ್ ಮಾಡಿದಾಗ ಇಲ್ಲೇ ಬಂದು ನೀರ್ ಕುಡಿತವೆ.
ಹ್ಮ್ ಹ್ಮ್
ಕುಡ್ಕೊಂಡು ಅವ್ರ ಪಾಡ್ ನಾರ್ಮಲ್ ಆಗಿ ಏನಿಲ್ಲ ತಿರುಗಾಡ್ತಿರ್ತವೆ.
ತಿರ್ಗಾಡ್ಕೊಂಡಿರ್ತಾವ.
ಆ ಒಳಗಡೆ ಬಾಕ್ಸ್ನೊಳಗೆ ನೀರು ಗೀರು ಎಲ್ಲ ವ್ಯವಸ್ಥೆ ಚೆನ್ನಾಗೈತೆ.
ಹಾ
ಇದು ಮಾಮೂಲಿ ಫೀಡಿಂಗ್ ಟ್ರೈ, ಇಲ್ಲಿ ಮೇವು ಹಾಕೋದು ನೋಡಿ, ಇದು ಮಾಡ್ಬೋದು.
ಹ್ಮ್ ಸರಿ, ಫೀಡಿಂಗ್ ಟ್ರೆಲ್ಲಿನ ಬಿಚ್ಚಬೋದಲ್ವಾ, ತೆಗಿಬೋದು, ತೆಗೆದ್ಬಿಟ್ಟು ಹಾಕ್ಬೋದು, ಕ್ಲೀನ್ ಮಾಡ್ಬೋದು.
ಹಾ, ಹಾಕ್ಬೋದು ಸರ್ ಅದು. ಹಾ, ಹಾಕ್ಬೋದು ಸರ್ ಅದು.
ಹಾ ಹಾ ಹಾ
ಓಪನ್ ಮಾಡ್ಕೋಬೋದು, ತೆಗೆದು ಪುನಃ ಅಲ್ಲೇ ಫಿಟ್ ಮಾಡ್ಬೋದು.
ಓಕೆ ಸರ್, ಇವಾಗ ಮೇವುಗಳ ಜೊತೆಗೆ ಏನಾದ್ರು ಫೀಡ್ಸ್ ಏನಾದ್ರು ಕೊಡ್ತೀರಾ?
ಸರ್, ಬೆಳಗ್ಗೆ ಟೈಮ್ ಹಾಕ್ತೀವಿ ಫೀಡ್. ಈಗ ಮಾಮೂಲಿ ಸೀಮೆ ಹುಲ್ಲು ಹಾಕ್ತಿವಿ, ಮುಸ್ಕಿನ ಜೋಳ ಇರೋ ಟೈಮ್ ಮುಸ್ಕಿನ ಜೋಳ ಹಾಕ್ತಿವಿ.
ಹ್ಮ್ ಹ್ಮ್
ಈಗ ಜಾಸ್ತಿ ಸೀಮೆ ಹುಲ್ಲೇ ಜಾಸ್ತಿ ಹಾಕ್ತಿರೋದು. ಪುನಃ ಸಂಜೆ ಟೈಮು ಒಂದು ಎಂಟು ಎಂಟುವರೆಗೆ ಹುಲ್ಲಿ ಹೊರಟು ಹಾಕ್ತಿವಿ.
ಹಾ ಹಾ ಸರ್, ಇವೇನಾದ್ರು ದಪ್ಪ ಆಗೋಕೆ ಆ ತರ ಏನಾದ್ರು ಹಾಕ್ತೀರಾ?
ಸರ್
ಅದಕ್ಕೆ ಫೀಡ್ಸ್ ಏನೋ ಮೇವಲ್ಲೇ ಆಗುತ್ತೆ.
ಸರ್ ಏನಿಲ್ಲ, ಮೇವಲೆ. ಹಾ, ಮೇವಲೆ ಮೇವಲೆ ದಪ್ಪ ಹಾಕ್ತಿವಿ.
ಹಾ
ಸಣ್ಣ ಮರಿಗಳ ಅಂದ್ರೆ ಅಲ್ಲಿ ಅವು ತೆಗಿಬೇಕು.
ಹಾ ಹಾ
ಸಣ್ಣ ಮರಿನೇ ಒಂದು ಒಂದೂವರೆ ತಿಂಗಳು ಮರಿಗಳು ಇರೋದಿಲ್ಲ, ಎಲ್ಲ ಹಾಲು ಕುಡಿಲಿ ತಾಯಿನ ಹತ್ರ ಸಪ್ರೇಟ್ ಮಾಡಿದ್ವಿ.
ಹಾ ಹಾ
ಮಾಡಿಬಿಟ್ಟು ಇಲ್ಲಿ ನೋಡಿ ಮೇವು ಕಡೆ ಸೊಪ್ಪು ಕಡಿದೀವಿ, ಸುಬಬಲ ಸೊಪ್ಪು ಅಂತ ಇದು.
ಹಾ ಹಾ
ಸಣ್ಣ ಮರಿಗಳು ಮಾಮೂಲಿ ಮೂರು ಟೈಮ್ ಬಿಡ್ತೀವಿ.
ಹಾ
ಬೆಳಗ್ಗೆ ಕೂಡಾಗಿದ್ರೆ ಮಧ್ಯಾಹ್ನ ಬಿಡ್ತೀವಿ, ಪುನಃ ಸಂಜೆ ಬಿಡ್ತೀವಿ.
ಹಾ ಹಾ ಓಕೆ
ಈಗ ಮಾಮೂಲಿ ಸೊಪ್ಪು ಕಟ್ತೀವಿ, ನೀರು ವ್ಯವಸ್ಥೆ ಅಲ್ಲೇ ಐತೆ.
ಹ್ಮ್ ಹ್ಮ್
ಇವೆಲ್ಲ ಒಂದು ಒಂದೂವರೆ ತಿಂಗಳು ಮರಿ ಹಾಲು ಕುಡಿಯೋ ಮರಿಗಳು ಸಪ್ರೇಟ್ ಮಾಡ್ಕೊಂಡು ತಾಯಿ ಬಿಟ್ಟು ದೂರ ಮಾಡಿದ್ದೀವಿ.
ಹ್ಮ್ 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 ಸರ್, ಇವಕ್ಕೆ ಏನಾದ್ರು ಟಾನಿಕ್ ಏನಾದ್ರು ಹಾಕ್ತೀರಾ?
ಸರ್ ಏನಿಲ್ಲ, ಟಾನಿಕ್ ಏನಿಲ್ಲ.
ಹಾ ಹಾ ಹಾ
ಮಾಮೂಲಿ ಸೊಪ್ಪು ಕಟ್ತೀವಲ್ಲ ಅದೇ ಮಾಮೂಲಿ ತಾಯಿನ ಹತ್ರ ಹಾಲು ಕುಡಿಯೋಕೆ ಬಿಡ್ತೀವಿ.
ಹಾ ಹಾ
ಎಲ್ಲ ಚೆನ್ನಾಗಿ ಬರ್ತಾ ಇದೆ ಮರಿಗಳು ನೋಡಿ, ಏನಿಲ್ಲ, ಚೆನ್ನಾಗಿ ಬರ್ತವೆ
ಹಾ ಹಾ ಅದೇ ಅದೇ ಹಾ. ಇದೆಷ್ಟು ತಿಂಗಳ ಮರಿ ಸರ್ ಇದು?
ಸರ್. ಇದು ಒಂದು ಒಂದೂವರೆ ತಿಂಗಳು ಮರಿ ಸರ್ ಇದು.
ಸರ್, ಇವುಗಳು ಹೆಂಗ್ ಗುರುತಿಸ್ತೀರಾ? ಈಗ ತೆನೆ ಇದೆಯಾ ಅಥವಾ ಹೀಟ್ ಯಾವ ತರ ಆಗಿದೆ ಅಂತ ಏನಾದ್ರು ಅವಕ್ಕೆ ಗುರುತಿಸಕ್ಕೆ ಏನಾದ್ರು ಹಾಕಿದೀರಾ?
ಸರ್ ಏನಿಲ್ಲ, ಮಾಮೂಲಿ ಇಂಥ ಮರಿ ನೋಡ್ತೀವಿ ಮೂರು ತಿಂಗಳಾದ್ಮೇಲೆ.
ಹ್ಮ್
ಮೂರು ತಿಂಗಳಾದ ಹೊಟ್ಟೆ ಮುಟ್ಟು ನೋಡಿದಾಗ ಫಲ ಐತೆ ಅಂತ ಕನ್ಫರ್ಮ್ ಆದಾಗ ಸಪ್ರೇಟ್ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಆ ಅದೇ ಸ ಮೂರು ತಿಂಗಳಾದ್ಮೇಲೆ ಹೊಟ್ಟೆ ಮುಟ್ಟು ನೋಡಿದಾಗ ಫಲ ಐತೆ ಇಲ್ಲ ಅಂತ ಗೊತ್ತಾಯ್ತಾ, ಅವಾಗ ಸಪ್ರೇಟ್ ಮಾಡ್ಕೊತೀವಿ.
ಹ್ಮ್ ಸರ್, ಈಗ ಕುರಿಗಳು ಹೀಟ್ ನಿಲ್ತಾ ಇರಲ್ಲ ಕೆಲವೊಂದು, ಅದಕ್ಕೆ ಏನಾದ್ರು ಇಂಜೆಕ್ಷನ್ ಮೂಲಕ ಏನೋ ಮಾಡಿಸ್ತೀರಾ, ಮೆಡಿಸಿನ್ ಏನಾದ್ರು ಕೊಡಿಸ್ತೀರಾ?
ಹಾಂ ಸರ್, ಇದು ಹಿಟ್ಟು ಬರೋ ಮಾತ್ರೆ ಹಾಕ್ತೇವೆ.
ಹಾ ಹಾ ಹಾ
ಯಾಕಂದ್ರೆ ಸ್ವಲ್ಪ ಬೋಲಸ್ ಅಂತ ಬರುತ್ತೆ ಮಾತ್ರೆ ಅದು.
ಹಾ
ಅದನ್ನ ಆದ್ರೆ ಹಿಟ್ಟು ಬರೋ ಮಾತ್ರೆ ಅಲ್ಲ, ಅಲ್ಲ ಚೆನ್ನಾಗಿ ಮೇವು ತಿನ್ಲಿ, ತಿಂದು ಚೆನ್ನಾಗಿ ಜೀರ್ಣ ಆದಾಗ ಮಾಮೂಲಿ ಆಟೋಮೆಟಿಕ್ ಆಗಿ ಹಿಟ್ಟಿಗೆ ಬರ್ತವೆ.
ಹಾ ಹ್ಮ್ ಓ ಓಕೆ ಓಕೆ.
ಯಾಕಂದ್ರೆ ಸ್ವಲ್ಪ ಬೋಲಸ್ ಮಾತ್ರ.
ಹಾ ಹಾ ಸರ್, ಇದೀಗ ಈ ತಳಿ ಹೇಳಿದ್ರಲ್ಲ, ಇದು ಎಷ್ಟು ತಿಂಗಳಿಗೆ ಹೀಟಿಗೆ ಬರುತ್ತೆ, ಎಷ್ಟು ತಿಂಗಳಿಗೆ ಮರಿ ಹಾಕತ್ತೆ?
ಹಾಂ ಸರ್. ಸರ್ ಐದು ಐದುವರೆ ತಿಂಗಳಿಗೆ ಮರಿ ಆಗ್ತದೆ ಅದು.
ಹ್ಮ್
ಅದರಿಂದ ಪುನಃ ಆಚೆಗೆ ರೀಸೆಂಟಾಗಿ ಸಪ್ರೇಟ್ ಮಾಡ್ತೀವಿ.
ಹ್ಮ್
ಒಂದು ಒಂದೂವರೆ ತಿಂಗಳು ಸಪ್ರೇಟ್ ಇರ್ತವೆ ಮರಿ.
ಹ್ಮ್
ಪುನಃ ತೆಗೆದು ಟಗರಿರೋ ಮರಿಗೆ ಹಾಕ್ತೀವಿ ಅದನ್ನ ಎರಡು ತಿಂಗಳಿಗೆ.
ಹಾ ಹಾ
ಪುನಃ ರೀ ಆಗ ದೂರ ಟಗರು ಬೇರೆ ಕಡೆ ಇರುತ್ತೆ, ಏನ್ ಮರಿ ಹಾಕಿರೋ ಬೇರೆ ಇರುತ್ತೆ, ಬೇಗ ಸ್ವಲ್ಪ ಹಿಟ್ಟಿಗೆ ಬಂದು.
ಹಾ
ಸರ್ ಇದೆಲ್ಲ ಮೂರು ತಿಂಗಳು ಮರಿ ನೋಡಿ,
ಇದೆಲ್ಲ ಹಾ ಎಷ್ಟು ತಿಂಗಳು ಸರ್ ಇದೆಲ್ಲ?
ಎರಡೂವರೆ ತಿಂಗಳು ಮೂರು ತಿಂಗಳು ಮರಿ ಸರ್ ಇದು.
ಹಾ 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 ಹಾ
ಸ್ವಲ್ಪ ನಾರಿ ಸುವರ್ಣ ಐತೆ, ಅಂದ್ರೆ ಬನ್ನೂರು ಕ್ರಾಸ್ ಐತೆ.
ಹಾ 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 ಅದೇ ಇವು ಬನ್ನೂರ್ ತರಾನೇ ಕಾಣಿಸುತ್ತೆ, ನಾರಿ ಸುವರ್ಣ.
ಅದು ತಲಿ ಡಬಲ್ ತಲಿ ಬರ್ತಲ್ಲ ಮರಿ, ಡಬಲ್ ಮರಿ ಹಾಕತ್ತ ಅಂದ್ಬಿಟ್ಟು ನಾರಿ ಸುವರ್ಣ ತಲಿ ಹಾಕಿ.
ಹ್ಮ್ ಹಾ ಹಾ ಇದು ನಾರಿ ಸುವರ್ಣ ನಮ್ ಭಾಗಕ್ಕೆ ಉಳ್ಕೊಳತ್ತಾ?
ಹಾಂ ಹೋಗುತ್ತೆ ಸರ್, ಏನಿಲ್ಲ, ಅಡ್ಜಸ್ಟ್ ಅಡ್ಜಸ್ಟ್ ಆಗ್ತಿದೆ.
ಹಾ, ಏನ್ ಪ್ರಾಬ್ಲಮ್ ಅಂದ್ರೆ ಇದನ್ನ ಈ ತರ ಶೆಡ್ ಅಲ್ಲಿ ಮಾಡಿದ್ರೇನೆ, ಫಾರಂ ಅಲ್ಲಿ ಮಾಡಿದ್ರೆ ಮಾತ್ರ ಇರುತ್ತಾ, ಹೊರಗಡೆ ಏನಾದ್ರು?
ಇಲ್ಲ ಹೊರಗಡೆನೂ ಮೇಯಿಸ್ಬೋದು, ಮಾಡ್ ಮಾಡ್ಬೋದು ಸರ್, ಏನು ತೊಂದರೆ ಆಗಲ್ಲ. ಕುರ್ಗಲ್ ಏನು ತೊಂದರೆ ಆಗಲ್ಲ, ಮಾಡ್ಬೋದು, ನಾರ್ಮಲ್ ಆಗಿ ಮಾಡ್ಬೋದು.
ಹಾ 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 ಹಾ
ಮಾಮೂಲಿ ನಾವು ಕೆಳಗಡೆ ಬಿಡ್ತಿದ್ದೋ ಈಗ, ಹಾ ಈಗ ಬೇರೆ ಬೇರೆ ಮಾಡ್ಬಿಟ್ಟಿದ್ವಲ್ಲ, ತೆನ್ಮರಿ ಅದು ಇದು ಅಂತ ಕೆಳಗಡೆ ಬಿಡ್ತಾ ಇಲ್ಲ
ಹಾ ಮುಂಚೆ. ಹ್ಮ್ ಹ್ಮ್ ಓ ಓಕೆ
ಸರ್. ನೀವು ನೋಡಿದ್ದು ಬರ್ಬರಿ ಅಂತ ಮೇಕೆ ಮರಿ ಇದು.
ಹಾ ಹಾ ಹಾ
ನೋಡೋಕೆ ಸೋವಾಗಿ ಚೆನ್ನಾಗಿದೆ.
ಹೌದು ಹೌದು.
ಇದು ಓತ ಇದು, ಅದಕ್ಕೆಲ್ಲ ವಾತ ಮರಿ ಇದು
ಹಾ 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 ಇವೆಷ್ಟಿದಾವ್ ಸರ್ ಟೋಟಲ್ ಇವು?
ಸರ್. ಒಂದು ಎಂಟು ಒಂಬತ್ತಿವೆ, ಸಣ್ಣ ಮರಿ ಸೇರ್ಸಿ ಒಂದು ಹತ್ತಿವೆ.
ಹಾ ಓಕೆ ಓಕೆ ಸರ್, ಒಂಥರ ಜಿಂಕೆ ತರ ಕಾಣ್ತಾವಲ್ಲ, ಯಾವ ತರ?
ಹಾಂ ಸರ್, ನೋಡಕ್ ಚೆನ್ನಾಗಿ ಅಂದ್ಬಿಟ್ಟು ಮಡಿಕೊಂಡಿದ್ವಿ.
ಹ್ಮ್ ಹ್ಮ್ ಹ್ಮ್
ನೋಡಕ್ಕೆ ಜಿಂಕೆ ಕಣೆ ಕಾಣ್ತಾವಲ್ಲ ಅಂದ್ಬಿಟ್ಟು ಸೋಗೆ ಚೆನ್ನಾಗವೆ ಅಂದ್ಬಿಟ್ಟು ಇದು ಮಾಡ್ತೀವಿ.
ಹಾ ಓಕೆ.
ಇದು ಡಬಲ್ ಮರಿ ಆಗ್ತದೆ ಒಂದೊಂದ್ಸತು, ಒಂದೊಂದ್ಸತು ಸಣ್ಣ ಸಿಂಗಲ್ ಆಗ್ತವೆ.
ಹಾ ಹ್ಮ್
ಏಯ್ ಸುಮ್ಮನೆ
ಸರ್, ಇವ್ ಮಾರ್ಕೆಟಿಂಗ್ ಯಾವ ತರ ಇರ್ತಾನೆ ಇವಕ್ ಮಾರ್ಕೆಟಿಂಗ್?
ಸರ್ ಇಲ್ಲೇ ಬರ್ತಾರೆ, ಇಲ್ಲೇ ಬಂದು ತಗೋಗ್ತಾರೆ.
ಹಾ, ಇಲ್ಲಿಗೆ ಬಂದು ತಗೊಂಡೋಗ್ತಾರೆ.
ಈ ಸಣ್ಣ ಸಣ್ಣ ಮರಿಗಳಾದ್ರೆ ಇಲ್ಲೇ ಟಗರ್ ಮರಿ ಇದ್ರೆ ಇಲ್ಲೇ ಬರ್ತಾರೆ, ಇಲ್ಲೇ ಕೊಟ್ಬಿಡ್ತೀವಿ.
ಹಾ ಹಾ
ಮರಿ ಆರೂವರೆ ಏಳು ಸಾವಿರಕ್ಕೆ ಕೊಡ್ತಾರೆ.
ಹ್ಮ್
ಮೂರು ತಿಂಗಳು ಮರಿ, ನಾಲ್ಕು ತಿಂಗಳು ಮರಿ ಕೊಡ್ತಾರೆ.
ಹಾ ಹಾ
ಇಲ್ಲೇ ಬಂದು ಸೇಲ್ ಮಾಡ್ತಾರೆ.
ಇಲ್ಲಿಗೆ ಬಂದು ತಗೊಂಡ್ ಹೋಗ್ತಾರಾ?
ಹಾಂ, ಇಲ್ಲೇ ಬಂದು ತಗೋಯ್ತಾರೆ.
ಓಕೆ ಓಕೆ.
ಕಷ್ಟ
ಟೋಟಲ್ ಒಂದ್ ಸಾರಿ ಬ್ಯಾಚ್ಗೆ ಎಷ್ಟು ಮರಿಗಳು ಮಾರಾಟ ಮಾಡ್ತೀರಾ?
ಸರ್. ಒಂದ್ ಬ್ಯಾಚ್ ಅಂತಲ್ಲ, ಮರಿ ಹಾಕ್ದಾಗ ಮೂರು ತಿಂಗಳಿಗೆ ನಾಲ್ಕು ತಿಂಗಳು ಇರ್ತಾವಲ್ಲ, ಒಂದು ಎರಡು ಮೂರು ಸಿಗ್ತವೆ.
ಹಾ
ಅವೆಲ್ಲ ಹೆಣ್ ಮರಿ ಹಾಕಿದ್ರೆ ಹೆಣ್ ಮರಿ, ನಾಲ್ಕು ಮರಿ ಕೊಟ್ಟು ಟಗರ್ ಮರಿಗಳು ಮಾತ್ರ ಹಾಕ್ತಾ ಇರ್ತೀವಿ.
ಹಾ
ಆ ಥರ ಸರ್.
ಒಟ್ನಲ್ಲಿ ಇಲ್ಲಿಗೆ ಬಂದು ತಗೊಂಡ್ ಹೋಗ್ತಾರೆ, ಮಾರ್ಕೆಟ್ ಏನ್ ಪ್ರಾಬ್ಲಮ್ ಇಲ್ಲ.
ಹಾಂ, ಇಲ್ಲಿಗೆ ಬಂದು ತಗೋತಾರೆ. ಹಾಂ, ಅದೇನಿಲ್ಲ, ಟಗರ್ ಮರಿ ಆದ್ರೆ ಇಲ್ಲೇ ಬಂದು ತಗೋಯ್ತಾರೆ.
ಹಾ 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 ಓಕೆ.
ಇಲ್ಲಿ ಅಕ್ಕಪಕ್ಕದವ್ರೆ ಬಂದು ನೋಡೋಕೆ ಚೆನ್ನಾಗಿರ್ತಾವಲ್ಲ ಮರಿ ಅಂದ್ಬಿಟ್ಟು ಇಲ್ಲೇ ತಗೋಯ್ತಾರೆ ಬಂದು.
ಹಾ
ನಾವು ಸೈಲೇಜ್ ಮಾಡ್ತೀವಿ, ಮತ್ತೆ ಸೀಮೆ ಹುಲ್ಲು, ಜೋಳ ಕಡ್ಡಿ, ಮತ್ತೆ ಸಣ್ಣ ಹುಲ್ಲು.
ಹಾ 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 ಹ್ಮ್
ನಮ್ಮ ಜಮೀನಲ್ಲಿ ಏನ್ ಬೆಳಿತೀವಿ ಅದನ್ನೇ ನಾವು ಸರ್ ಕೊಡೋದು.
ಹಾ ಆದ್ರೆ ಅದನ್ನ ಕಟಿಂಗ್ ಮಷೀನ್ ಅಲ್ಲಿ ಕಟ್ ಮಾಡ್ಕೊಡ್ಬೇಕಾಗತ್ತೆ.
ಕಟಿಂಗ್ ಮೆಡಿಸನ್ ಕಟ್ ಮಾಡ್ಕೊಡ್ತೀವಿ.
ಓಕೆ ಓಕೆ
ನಾವು ಕುಯ್ಯಿ ಹುಲ್ಲು ಕಟಿಂಗ್ ಮಾಡೇ ಕೊಡೋದು ಸರ್.
ಹಾ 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 ಸರ್, ಎಷ್ಟು ಮರಿಗಳನ್ನ ಮಾರಾಟ ಮಾಡ್ತೀರಾ? ಎಷ್ಟಕ್ಕೆ ಮಾರಾಟ ಆಗುತ್ತೆ ಸರ್ ಇದೆಲ್ಲ?
ಸರ್ ಮರಿ ಮೇಲೆ ಡಿಪೆಂಡು ಸರ್.
ಹಾ
ಹನ್ನೆರಡು ಸಾವಿರದ ಮಾಡ್ತೀವಿ, ಹದಿನೈದು ಸಾವಿರಕ್ಕೆ ಮಾಡ್ತೀವಿ, ಜೊತೆ ಆ ಇಪ್ಪತ್ತು ಸಾವಿರಕ್ಕೆ ಮಾಡ್ತೀವಿ.
ಹಾ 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 ಓಕೆ ಓಕೆ ಮರಿಗಳ ಮೇಲೆ ಡಿಪೆಂಡ್ ಆಗುತ್ತೆ.
ಮರಿ ಮೇಲೆ ಡಿಪೆಂಡ್ ಮಾಡ್ತೀವಿ, ಮರಿ ಮೇಲೆ ಡಿಪೆಂಡ್.
ಹಾ ಸರ್, ನೀವು ಹೆಚ್ಚು ಅಂದ್ರೆ ಎಷ್ಟಕ್ಕೆ ಮಾರಾಟ ಮಾಡಿದಿರಾ ಸರ್ ಇಲ್ಲಿ?
ಇಪ್ಪತ್ತು ಸಾವಿರಕ್ಕೂ ಮಾರಿದ್ವಿ ಸರ್. ಇಪ್ಪತ್ತೈದು ಇಪ್ಪತ್ತೆರಡು ಸಾವಿರ ರೂಪಾಯಿ ಮಾರಿದ್ವಿ ಸರ್, ಒಂದೇ ಮರಿ, ಒಂಟಿ ಮರಿ ಇಪ್ಪತ್ತೆರಡು ಸಾವಿರ ಮಾರಿದ್ವಿ ಸರ್.
ಒಂದೇ ಮರಿನೇ? ಹಾ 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 ಓಕೆ ಓಕೆ ಸರ್, ಟೋಟಲ್ ಒಂದು ಬ್ಯಾಚ್ಗೆ ಎಷ್ಟು ಮರಿ ಮಾರಾಟ ಮಾಡ್ತೀರಾ?
ಅಲ್ಲಿಗೆ ನಾಲ್ಕೂವರೆ ತಿಂಗಳು ಮರಿ ಸರ್. ಒಂದು ಬ್ಯಾಚ್ಗೆ ಸ್ವಲ್ಪ ಹೆಚ್ಚು ಕಡಿಮೆ ನಾವು ಒಂದು ಹತ್ತು ಹನ್ನೆರಡು ಹೆಂಗೆ ಹೆಂಗೆ ಅಂತ ಅಂತ ಮರಿ ಆಗ್ತವೆ ಹಂಗಂಗೆ ಕೊಡ್ತೀವಿ ಸರ್.
ಹ್ಮ್ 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 ಓಕೆ ಓಕೆ ಇಲ್ಲಿಗೆ ಬಂದು ತಗೊಂಡ್ ಹೋಗ್ತಾರಾ ಅಥವಾ ಇಲ್ಲಿಗೆ ಬಂದು ತಗೊಂಡ್ತಾರ?
ಇಲ್ಲಿಗೆ ಇಲ್ಲಿಗೆ ಬಂದು ತಗೋಯ್ತಾರೆ ಸರ್.
ಮಾರ್ಕೆಟ್ ಏನ್ ಪ್ರಾಬ್ಲಮ್ ಇಲ್ಲ?
ಮಾರ್ಕೆಟ್ಗೆ ಹೋಗಲ್ಲ ಸರ್ ನಾವು.
ಹಾ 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 ಇಲ್ಲಿಗೆ ಬಂದು ಇಲ್ಲಿಗೆ ತಗೊಂಡ್ ಹೋಗ್ತಾರೆ.
ಇಲ್ಲಿಗೆ ಬರ್ತಾರೆ, ಇಲ್ಲಿಗೆ ತಗೋಯ್ತಾರೆ, ಇಲ್ಲಿಗೆ ತಗೋಯ್ತಾರೆ.
ಓಕೆ ಓಕೆ ಸರ್, ಇದು ತೆನೆ ಆಗಿರೋ ಕುರಿಗಳನ್ನ ಮಾರಾಟ ಮಾಡಲ್ವಾ ನೀವು?
ನಾವು ಮಾಡಲ್ಲ ಸರ್.
ಬರೀ ಮರಿಗಳನ್ನೇ ಮಾರಾಟ ಮಾಡ?
ಗಂಡು ಮರಿ ಮಾತ್ರ, ಹೆಣ್ಣು ಮರಿ ಮಾತ್ರ ನಾವು ಕೊಡಲ್ಲ.
ಹಾ ಹಾ ಹಾ
ನಮ್ಗೆ ಹುಟ್ಟಬೇಕು ಅಂತ ನಾವು ಹೊಡ್ಕೊಂಡು ಇಟ್ಕೋತೀವಿ.
ಹಾ ಹಾ ಹಾ
ಗಂಡು ಮರಿಗಳು ಮಾತ್ರ ಡಿವೈಡ್ ಮಾಡ್ತೀವಿ, ಮಾಮೂಲಿ ಕೊಟ್ಕೋತೀವಿ ಸರ್.
ಓಕೆ ಅಂದ್ರೆ ನೀವು ಮತ್ತೆ ಜಾಸ್ತಿ ಬ್ರೀಡಿಂಗ್ ಮಾಡೋಕೆ ಹೆಣ್ ಮರಿಗಳು ಇಟ್ಕೊಳ್ತೀರಾ, ಗಂಡ್ ಮರಿಗಳು ಮಾರಾಟ ಮಾಡ್ತಾ ಇರ್ತೀರಾ.
ಹೆಣ್ಣು ಮರಿಗಳು ಇಡ್ತೀವಿ, ಮಾರಾಟ ಮಾಡ್ತೀವಿ
ಓಕೆ ಸರ್. ಸರ್, ಅಂದಾಜು ಒಂದು ವರ್ಷಕ್ಕೆ ಅಥವಾ ಒಂದು ಬ್ಯಾಚ್ಗೆ ಎಷ್ಟು ಆಗ್ಬೋದು ಸರ್ ನಿಮ್ಮ ಆದಾಯ ಇಲ್ಲಿ ನೋಡೋದಾದ್ರೆ?
ಸರ್. ಈಗ ನಮ್ಮ ಬ್ಯಾಚ್ಗೆ ಸ್ವಲ್ಪ ಹೆಚ್ಚು ಕಡಿಮೆ ಒಂದು ಐವತ್ತರಿಂದ ಅರವತ್ತು ಸಾವಿರ ರೂಪಾಯಿ ಆಯ್ತದೆ ಸರ್.
ಹ್ಮ್ ಒಂದ್ ಬ್ಯಾಚ್ಗೆ ಒಂದ್ ಬ್ಯಾಚ್ ಅಂದ್ರೆ ಎಷ್ಟು ತಿಂಗಳಿಗೆ ಆಗ್ಬೋದು ಸರ್ ಅದು?
ಸರ್ ಅದು ಮರಿಗಳು ಹಾಕ್ದಂಗೆ ಸರ್ ಅದು.
ಹಾ ಹಾ ಹಾ
ನಾ ಈಗ ಹಿಂಗುಂಟನೆ ಕ್ರಾಸ್ ಮಾಡಿಸ್ಬೋದು, ಇಲ್ಲ ಕ್ರಾಸ್ ಮಾಡಿಸೋದು ಲೇಟ್ ಆಗ್ಬೋದು, ಇಲ್ಲ ಬೇಗ ಕ್ರಾಸ್ ಮಾಡಿಸ್ತೀವಿ ಅಂದ್ ಮರಿ ಅದ್ ಮಾಡ್ಬೇಕು.
ಹಾ. ಹಾ. ಹಾ.
ನಾವು ಮೂರ್ ತಿಂಗಳ ಗಂಟೆ ಕ್ರಾಸ್ ಮಾಡ್ಸೋಕ್ ಬಿಡಲ್ಲ ಸರ್ ಮರಿಗಳು.
ಹಾ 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 ಓಕೆ.
ಮರಿ ಮೂರ್ ತಿಂಗಳು ತುಂಬಿದ್ಮೇಲೆ ಮರಿಗಳು ಕ್ರಾಸ್ ಮಾಡಿಸೋದು.
ಹಾ ಹಾ ಅದಕ್ಕೆಲ್ಲ ಹಾಲು ಮಿಲ್ಕಿಂಗ್ ಎಲ್ಲ ಮಾಡಿಸೋದಾಗ?
ಮಿಲ್ಕಿಂಗ್ ಮಾಡಿ ಯಾವುದು ಮರಿಗೆ ಹಾಲು ಸಾಲಲ್ಲ, ಅದು ನಮ್ಮ ಹಸು ಇದೆ, ಹಸು ಇದೆ ಅಲ್ಲಿ ನಮ್ಮ ಹಸಿನಲ್ಲಿ ಕರ್ಕೊಂಡು ಅವಕ್ಕೆ ಹಾಲು ಕೊಡ್ತೀವಿ,
ಹಾ ಹ್ಮ್. ಹಾ. ಓ ಮಾಮೂಲಿ ಸಪ್ಲಿಮೆಂಟ್ರಿ ತರ ಹಾಲ್ನು ಕೂಡ ಕೊಡ್ತೀರಾ?
ಹಾಲನ್ನು ಕೊಡ್ತೀವಿ.
ಓ ಓಕೆ ಓಕೆ.
ಯಾವ ತಾಯಿಲಿ ಹಾಲಿಲ್ಲ ಅದ್ ನೋಡ್ಕೊಂಡು ಆ ತಾಯಿ ಆ ಮರಿಗೆ ನಾವು ಹಾಲು ಕೊಡ್ತೀವಿ.
ಹಾ. ಈಗ ಮರಿನ ನೀವು ಮಾರಾಟ ಮಾಡ್ತೀರಾ, ಅದಕ್ಕೆಲ್ಲ ಟಾನಿಕ್ ಎಲ್ಲ ಕೊಟ್ಟು ಮಾರಾಟ ಮಾಡ್ತೀರಾ ಅಥವಾ ಬೇರೆ ಇಲ್ಲಿರೋ ವಾತಾವರಣಕ್ಕೆ ಹೊಂದ್ಕೊಂಡಿರುತ್ತೆ?
ಇಲ್ಲ ಇಲ್ಲಿಂದ ಅದ್ರ ಸರ್ ನಾವು ಜಂತುಳು ಮಾತ್ರ ಮಾತ್ರ ಹಾಕೋದು, ಬೇರೆ ಟಾನಿಕ್ ಪಾನಿಕ್ ಏನು ಹಾಕೋದು.
ಹಾ ಹಾಕಲ್ಲ. ಓ
ನಾವು ಬೇಗ ಬರ್ಲಿ ಮರಿನ ಮಾರ್ಬೇಕು ಅನ್ನೋದು ನಮ್ಗೆ ಅದಿಲ್ಲ ಸರ್.
ಹಾ
ನಾವು ಅವೇನ್ ಮರಿ ಬರ್ತವೆ ಅವ್ರಂತೆ ಮಾಡೋದು ಸರ್.
ಹಾ ಹಾ ಹ್ಮ್
ನಾವ್ ಹಂಗ್ ಮಾರಿ ನಾವು ಆ ತರ ಮಾಡಲ್ಲ.
ಹಾ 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 ಓಕೆ ಸರಿ ಸರ್, ಆಯ್ತು. ರೈತ ಬಂಧುಗಳೇ, ನಮಗೆ ಒಂದು ಅತ್ಯುತ್ತಮವಾದ ಕುರಿ ಹಾಗೂ ಮೇಕೆ ಸಾಕಾಣಿಕೆಯ ಒಂದು ಮಾಹಿತಿಯನ್ನು ಕೊಟ್ಟಂತ ಇಲ್ಲಿರುವ ರೈತರಿಗೆ ನಮ್ಮ ಯೂಟ್ಯೂಬ್ ಚಾನಲ್ ವತಿಯಿಂದ ಹಾಗೂ ನಮ್ಮ ವೈಯಕ್ತಿಕ ವತಿಯಿಂದ ನಾವು ತುಂಬ ಹೃದಯದ ಧನ್ಯವಾದಗಳು ಹೇಳ್ತೀವಿ. ಸೊ ಬಂಧುಗಳೇ, ನೀವೇನಾದ್ರೂ ಕುರಿ ಮತ್ತು ಮೇಕೆ ಸಾಕಾಣಿಕೆಯನ್ನ ಶೆಡ್ ಅಲ್ಲಿ ಮಾಡ್ತೀರಿ ಅಥವಾ ಫಾರಂ ಅಲ್ಲಿ ಏನಾದ್ರು ಮಾಡ್ತೀನಿ ಅಂದ್ರೆ ಖಂಡಿತವಾಗ್ಲೂ ಕೂಡ ಈ ರೈತರನ್ನ ನೀವು ಸಂಪರ್ಕಿಸಿದ್ರೆ ನಿಮ್ಗೆ ಒಂದು ಅತ್ಯುತ್ತಮವಾದ ಮಾಹಿತಿ ಸಿಗುತ್ತೆ. ಯಾಕಂತಂದ್ರೆ ನಾವು ಹಿಂದಿನ ವಿಡಿಯೋದಲ್ಲಿ ಕುರಿಗಳನ್ನ ಸಂಚಾರಿ ಕುರಿ ಸಾಕಾಣಿಕೆ ಮಾಡುವುದನ್ನ ನೋಡಿದ್ದು. ಸೊ ಅದೇ ರೀತಿ ಸಂಚಾರಿ ಕುರಿಯಲ್ಲಿ ಆಗುವಂತ ಲಾಭಗಳೇನು, ಅದರಲ್ಲಿ ಆಗುವ ಅನುಕೂಲಗಳೇನು, ಅನಾನುಕೂಲಗಳನ್ನ ಕೂಡ ನಾವು ನಿಮ್ಗೆ ತಿಳಿಸ್ಕೊಟ್ಟಿದ್ದೀವಿ. ಅದೇ ರೀತಿ ಈಗ ಒಂದು ಫಾರಂ ಅಲ್ಲಿ ಸಿಸ್ಟಮೆಟಿಕ್ ಆಗಿ ನಾವು ಕುರಿ ಸಾಕಾಣಿಕೆಯನ್ನ ಮಾಡಿದ್ರೆ ನಮ್ಗೆ ಯಾವ ರೀತಿ ಲಾಭ ಇರುತ್ತೆ, ಎಷ್ಟು ಖರ್ಚಾಗುತ್ತೆ, ಎಷ್ಟು ಬಂಡವಾಳ ಇರುತ್ತೆ, ಇಲ್ಲಿ ಬರುವಂತ ರೋಗಗಳು ಯಾವುದು, ಇಲ್ಲಿ ಬರುವಂತಹ ಅನುಕೂಲತೆ ಏನು ಅನ್ನೋ ವಿಚಾರಗಳನ್ನ ನಾವು ನಿಮ್ಗೆ ಈ ವಿಡಿಯೋದಲ್ಲಿ ಹೇಳ್ಕೊಟ್ಟಿದೀವಿ. ಸೊ ಇನ್ನೂ ಕೂಡ ಸಂಪೂರ್ಣವಾದ ಮಾಹಿತಿಯನ್ನ ನಾವು ಮುಂದಿನ ದಿನಗಳಲ್ಲೂ ಕೂಡ ನಿಮ್ಗೆ ಕೊಡ್ತೀವಿ. ಯಾಕಂತಂದ್ರೆ ಕುರಿ ಆಯ್ತು, ಮೇಕೆ ಆಯ್ತು, ಹಸು ಆಯ್ತು, ಈ ಪಶು ಸಂಗೋಪನೆಯ ಆ, ಮಾಹಿತಿಯನ್ನ ಎಷ್ಟು ಹೇಳಿದ್ರು ಕೂಡ ಸಾಕಾಗಲ್ಲ. ಆ ವಿಚಾರದಲ್ಲಿ ನಾವು ಮುಂದಿನ ವಿಡಿಯೋಗಳನ್ನ ನಿಮ್ಗೆ ಇನ್ನೂ ಹೆಚ್ಚು ಹೆಚ್ಚು ಮಾಹಿತಿಯನ್ನ ಮಾಡೋಕೆ ಪ್ರಯತ್ನ ಮಾಡ್ತೀವಿ. ಸೊ ನಮಗೆ ಒಂದು ಅತ್ಯುತ್ತಮವಾದ ಮಾಹಿತಿ ಕೊಟ್ಟಂತ ರೈತರಿಗೆ ನಾವು ತುಂಬ ಹೃದಯದ ಧನ್ಯವಾದ ಹೇಳ್ತೀವಿ. Thank you for watching.